ACS YouTube channel, ACS YouTube channel Kadakol.
AC ACSV Kadakol ಮಠದ ಯೂಟ್ಯೂಬ್ ಚಾನಲ್, ಆ ಚಾನಲ್ನಿಂದ ನಾವು ಅನೇಕ ಗೀತೆಗಳನ್ನು ವಿಚಾರಗಳನ್ನು ತಿಳ್ಕೊಂಡಿವಿ. ಅವರಿಗೊಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟುತ್ತಾ ಅವರಿಗೂ ಕೂಡ ಪೂಜ್ಯರಿಂದ ಗೌರವದ ಸನ್ಮಾನ. ಜಂಬೇರಾಳ ಗ್ರಾಮದ ಭಕ್ತರು ಓರ್ವ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಮತ್ತೆ
ಯಾವುದಾದ್ರೂ ಗ್ರಾಮ ಉಳಿದಿದ್ರೆ ದಯಮಾಡಿ ಬಂದು.
ಮಹಂತ ಗೌಡ್ರು ಅತ್ನೂರ್, ನಮ್ಮ ಅತ್ನೂರಿನ ಮಹಂತ ಗೌಡ್ರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಅತ್ನೂರಿನ ಮಹಂತ ಗೌಡ್ರು. ಶಂಕರ್ ಚೌಡಾಪುರ್ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು. ಶಂಕರ್ ಚೌಡಾಪುರ್ ಅವರು. ಇವರೆಲ್ಲ ಮಹನೀಯರು ದಾರಿ ಮಧ್ಯದೊಳಗೆ ನೀವು ಬರಬೇಕಾದ್ರೆ ನಿಮ್ಮೆಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಮಹಂತ ಮಡಿವಾಳಪ್ಪ ಸದಾಕಾಲ ಮನೆತನಕ್ಕೆ ಅನ್ನದ ರಾಶಿಯನ್ನು ಕರುಣಿಸಲಿ ಎನ್ನುವಂಥ ಮಾತುಗಳನ್ನು ಇವತ್ತಿನ ದಿನ ಅವರಿಗೆ ಗೌರವಿಸೋಣ. ಅದೇ ರೀತಿ ಒಳಗ ಕೃಷ್ಣ ಕುಂಬಾರ್ ಚೌಡಾಪುರ್, ಕೃಷ್ಣ ಕುಂಬಾರ್ ಚೌಡಾಪುರ್ ಇವರು ಕೂಡ ಬಂದು
ಹ್ಞೂ ರೀ, ಚಲೋ. ಈರಯ್ಯ ಮಠ ಮುರುಡಿ,
ಕೃಷ್ಣ ಕುಂಬಾರ್ ಚೌಡಾಪುರ್ ಇವರು ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಈರಯ್ಯ ಈರಯ್ಯ ಮಠ ಮುರುಡಿ ಅಂತ ಹೇಳ್ರಿ.
ಹಾ, ಅದೇ ರೀತಿ ಒಳಗೆ ಕೃಷ್ಣ ಚೌಡಾಪುರ್ ಅವರು ಬಂದ್ರ
ಹಾಂ, ಬರ್ತಾರೆ ರೀ. ನೆಕ್ಸ್ಟ್
ಈರಯ್ಯ ಮಠ ಮುರುಡಿ ಇವರು ಕೂಡ ನಿಮಗೆ ದಾರಿ ಮಧ್ಯದೊಳಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಾರೆ.
ಮುರುಡಿ.
ನಮ್ಮ ಈರಯ್ಯ ಮಠ ಮುರುಡಿರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವರೆಲ್ಲ ಮಹನೀಯರು ಎಂಥ ದೊಡ್ಡ ಅದ್ಭುತ ಕಾರ್ಯವನ್ನು ಮಾಡಿದ್ದಾರೆ ಅಂತ ಕೇಳಿದ್ರೆ, ಈ ಜಗತ್ತಿನದೊಳಗೆ ಅನ್ನದಾನಕ್ಕಿಂತ ಇನ್ನೊಂದು ದಾನ ಇಲ್ಲ ಅಂತ ಬಂದಿರುವಂಥವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರಿಗೆ ಮಹಂತನ ಆಶೀರ್ವಾದ ಸದಾಕಾಲ ಇರಲಿ. ನಮ್ಮ ಏನು ನಮ್ಮ ಮುರುಡಿಯವರು
ಮುರುಡಿ. ಈರಯ್ಯ.
ಈರಯ್ಯ ಮಠ ಮುರುಡಿರವರು ಬಂದು ಅಪ್ಪವ್ರ ಹತ್ರ ಗೌರವದ ಶ್ರೀರಕ್ಷೆಯನ್ನು ತೆಗೆದುಕೊಳ್ಳಬೇಕು. ಮಡಿವಾಳಪ್ಪ ಕೋಣಸಿರಿಸಿಗಿ ಬಟಗೇರಿ, ಮಡಿವಾಳಪ್ಪ ಕೋಣಸಿರಿಸಿಗಿ ಬಟಗೇರಿ ಇವು ಮಹನೀಯರು ಕೂಡ ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನು ದಯವಿಟ್ಟು ನಾನು ಹೆಸರುಗಳನ್ನು ಹೇಳುವ ಭಕ್ತರು ಆದಷ್ಟು ಬೇಗ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ದಾಸೋಹ ಸೇವೆ ಪ್ರಸಾದ.
ದಾಸೋಹ ಸೇವೆ ಪ್ರಸಾದವನ್ನ ತಯಾರಿ ಮಾಡಿರುವಂಥ ಭಕ್ತರು ಗೊಲ್ಲಾಳಪ್ಪ ಗೌಡ ಬಿರಾದರ್, ಸಾಕಿನ ಹಂದಿಗನೂರು.
ಅವರು ಕೂಡ.
ನಮ್ಮ ಹಂದಿಗನೂರು ಭಕ್ತರು.
ಅಣ್ವಿ ಭಕ್ತರು ನೋಡ್ರಿ. ಅಣ್ವಿ ಭಕ್ತರು.
ಅಣವಿ ಭಕ್ತರು.
ಅಣ್ವಿ ಅಣ್ವಿ.
ಅವ್ರಿಗೆ
ಅಣಬಿ.
ಅಣ್ವಿ.
ಹಾಂ, ಅದೇ ರೀತಿ ಒಳಗೆ ಮಡಿವಾಳಪ್ಪ ಚೌಧರಿ, ಸಾಕಿನ ಹಂದಿಗನೂರು. ಇವರು ಕೂಡ ಒಂದ್ಸಲ ಆ ಮಹನೀಯರಿಗೆ ಚಪ್ಪಾಳೆ ತಟ್ಟಿದ್ರೆ ಅದೊಂದು ಸತ್ಕಾರ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೊಳ್ಳೋಣ.
ಶರಣಪ್ಪಣ್ಣ ಹತ್ನೂರು.
ನಮ್ಮ ಶರಣಪ್ಪಣ್ಣ ಅತ್ನೂರ್ರವರು, ಇವರು ಬಂದು ಅಪ್ಪವ್ರ ಹತ್ರ ಆ ಗೌರವದ ಶ್ರೀರಕ್ಷೆಯನ್ನ ತೆಗೆದುಕೊಳ್ಬೇಕು. ಅದೇ ರೀತಿ ಒಳಗೆ ಶಿವಪ್ಪ ಗೌಡ ಬಿರಾದರ್, ಸಾಕಿನ್ ಹಂದಿಗನೂರು. ನಮ್ಮ ಶಿವಪ್ಪ ಗೌಡರು ಬಿರಾದರ್ ಹಂದಿಗನೂರು ಅವರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಬೇಕು. ಅವರಿಗೆ ಆ ಕೈ ಇದ್ದವರು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಗೌರವ ಸತ್ಕರಿಸೋಣ. ಬಸವರಾಜ ಹಂದಿಗನೂರು, ಬಸವರಾಜ ಹಂದಿಗನೂರು ಈ ಮಹನೀಯರು ಕೂಡ ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಬೇಕು. ಹಂದಿಗನೂರ ಗ್ರಾಮದ ಭಕ್ತರು, ಅದು ಮಹಂತನ ಭಕ್ತರು. ಅಲ್ಲಿ ಇವತ್ತಿಗೂ ಕೂಡ ಮಹಂತನ ಪದಗಳು, ಇವತ್ತಿಗೂ ಕೂಡ ಎಲ್ಲಿಯಾದರೂ ಮಹಂತನ ಪದಗಳನ್ನ ಒಂದಿಷ್ಟು ಜೀವಂತವಾಗಿ ಉಳಿದಿವಂತ ಕೇಳಿದ್ರೆ ಹಂದಿಗನೂರ ರವಿ ಕಾಕ ಅಂತ ಒಬ್ಬರಿದ್ರು. ಹಾಗಾಗಿ ಆ ಪದಗಳನ್ನ ಜೀವಂತವಾಗಿ ತೋರಿಸಿದ್ರು. ಯಾಕಂತ ಕೇಳಿದ್ರೆ ಹಂದಿಗನೂರು ಕಾಕವರು ನಮ್ಮ ಗದಗಿನ ಶ್ರೀಮಠದೊಳಗಿದ್ದಾಗ ಅಲ್ಲಿ ಕೂಡ ಯಾವತ್ತೂ ಕೂಡ ಅವ್ರು ಯಾರ ಪದಗಳನ್ನು ಹಾಡ್ತಿದ್ದಿಲ್ಲ, ಮಹಾಂತನ ಪದಗಳನ್ನೇ ಹಾಡ್ತಿದ್ರು. ಮಡಿವಾಳಪ್ಪನವರು ಬರೆದಿರುವಂಥ ಪದಗಳು ಅಷ್ಟು ಜೀವಂತವಾಗಿ ಬೆಳೆಸಿದ ಭಕ್ತರು ಅದು ಹಂದಿಗನೂರು ಗ್ರಾಮದ ಭಕ್ತರು ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಈಗ ಅಣವಿ
ಅಣಬಿ ಭಕ್ತರು ಬಂದು.
ಅಣಬಿ ಗ್ರಾಮದ ಭಕ್ತರು ದಯವಿಟ್ಟು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಬೇಕು. ಮತ್ತಷ್ಟೇ ಅಲ್ಲದೆ ಮತ್ತೆ ಭಜನಾ ಸಂಘ, ಆ ಭಜನಾ ಸಂಘದವರು ಏನ್ರಿ ಅಜ್ಜವ್ರ ಯಾಕೆ ಭಜನೆಗಳನ್ನ ನಾವು ಮಾಡ್ಕೋತಿ ಬರ್ತೀವಿ ಅಂದ ಬಳಕ ಈ ಭಜನಾ ಅನ್ನುವಂಥ ಮೂರಕ್ಷರದ ಪದ ಅದಲ್ಲ, ಭವಸಾಗರದೊಳಗೆ ಜನಿಸಿ ಬಂದ ಬಳಕ ಏನೂ ಇಲ್ಲ, ಮಹಂತನ ಪಾದ ಆದ್ರೆ ಹಿಡ್ಕೋಬೇಕಂತ ತಿಳ್ಕೊಂಡು ಭಜನಾ ಮಾಡ್ಕೋತ ಬಂದವರು. ಹಾಗಾಗಿ ಈ ಭಜನಾ ಬಳಗದವರು ಇವರಿಗೂ ಕೂಡ ಆ ಶ್ರೀಮಠದಿಂದ ಗೌರವದ ಸತ್ಕಾರವನ್ನು ನೆರವೇರ್ತಾ ಇದೆ. ನಾ ಹೇಳುವಂಥ ಭಕ್ತರು ಬೇಗ ಬೇಗನೆ ಬರಬೇಕು. ಒಬ್ಬರೇ ಭಜನಾ ಸಂಘದೊಳಗ ಒಬ್ಬ ಮಹನೀಯರು ಬಂದು ಏನ್ರಿ ಅವರಿಗೆ ಮಾಡ್ರಿ ನಮ್ಗೆ ಯಾಕೆ ಮಾಡಿಲ್ಲ ಅನ್ನುವಂಥ ಭಕ್ತರು ನೀವಲ್ಲ. ಯಾಕಂತ ಕೇಳಿದ್ರೆ ನೀವು ಮಹಂತನ ಭಕ್ತರು, ಮಡಿವಾಳಪ್ಪನ ಭಕ್ತರು, ನೀವು ಮಾಲೆಯ ಮೇಲೆ ಮೋಹ ಇಟ್ಟವರಲ್ಲ, ಮಹಂತನ ಮೇಲೆ ಮೋಹ ಇಟ್ಟವರು. ಹಾಗಾಗಿ ಆ ಕಡಕೋಳ ಭಜನಾ ಸಂಘ, ಕಡಕೋಳ ಭಜನಾ ಸಂಘದವರು ಬಂದು ಆ ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ. ಮತ್ತೆ ಹಂದಿಗನೂರು ಭಜನಾ ಸಂಘ, ಹಂದಿಗನೂರು ಭಜನಾ ಸಂಘದವರು, ಮತ್ತೆ ಯತ್ನಾಳ್ ಭಜನಾ ಸಂಘದ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು.
ಏ ಒಬ್ರು ಬರ್ರಿ, ಯಾರೇ ಬರ್ರಿ, ನಾನೇ ಅನ್ಬೇಡ್ರಿ, ಒಬ್ರು ಬಂದ್ಬಿಡ್ರಿ ಪಟ್. ಹೇಳ್ರಿ ಹೇಳ್ರಿ.
ಹಾಂ, ಹೋಗ್ಯಜ್ಜ ಹೋಗು. ಹಾಂ, ಮೂಡ್ಬಾಳ್ ಭಜನಾ ಸಂಘದವರು, ಮೂಡ್ಬೂಳ್.
ಮೂಡ್ಬೂಳ್.
ಹಾಂ, ಮೂಡಬೋಳ್ ಈ ಭಜನಾ ಸಂಘದವರು ಕೂಡ ಬಂದು ಓರ್ವ ಮಹನೀಯರು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ. ಮತ್ತೆ ಹಂಚಿನಾಳ್
ಅಲ್ಲಿ ಸಾಬ್ ಅವರು
ತಗೊಂಬರ್ರಿ, ಹೇಳ್ತೇನೆ.
ತೊಂಬ.
ಹಾ,
ಅಲ್ಲಿ ಸಾಬ್ ಮುಲ್ಲಾ ಯತ್ನಾಳ್.
ಮತ್ತೆ ಪರಿಮಳದ ಹಾದಿಯ ಪಯಣಿಗರು ಅನ್ನುವಂಥ ಒಂದು ಪುಸ್ತಕದೊಳಗೆ ತಮ್ಮ ಬದುಕು ಮತ್ತು ಮಡಿವಾಳಪ್ಪನವರ ಬದುಕಿನ ಕುರಿತಾಗಿ ಒಂದು ಅದ್ಭುತವಾದಂಥ ಪುಸ್ತಕವನ್ನ ಪೂಜ್ಯರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟುತ್ತಾ ಅವರಿಗೆ ಸದ್ಗುರುನಾಥನ ಆಶೀರ್ವಾದ ಇರಲಿ. ಮತ್ತೆ ಹಾ, ಮತ್ತೊಂದು ಕೊಡ್ರಿ ಅಲ್ಲೇ, ಒಂದೇ ಅದ. ಹಾ, ಆಯ್ತಾಯ್ತು, ಅಲ್ಲೇ ಕೊಡು ಹೋಗ.
ಇದು ಚಂದ್ರಶೇಖರ್ ಅವರು ಮಾನ್ಸ್ಗೌಡ ಹತ್ನೂರು ಈಗ.
ಹಾ, ಅದನ್ನು ಮಾಡೋಣ್ರಪ್ಪ, ಅದನ್ನು ಇರು ಕರ್ಸು, ಅದೊಂದು ಸಲ. ಹಾ, ಸನ್ಮಾನ ಆದ ಬಳಿಕ ಅದು ಮಾಡ್ಸೋಣ್ರಿ. ಹಾಂ, ಮತ್ತೆ ಹಂಚಿನಾಳ ಗ್ರಾಮದ ಭಕ್ತರು ದಯವಿಟ್ಟು ಆ ಭಜನಾ ಸಂಘದವರು ಓರ್ವ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ. ನೇದಲ್ಗೆ ಏನ್ರಿ?
ಹಾಂ, ನೇತಲಿ.
ಹಾ, ನೇದಲಗಿ ಗ್ರಾಮದ ಭಕ್ತರು ಭಜನಾ ಸಂಘದ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕು. ಬೇಲೂರು, ಹಾ, ಬೇಲೂರು ಗ್ರಾಮದ ಆ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಬೇಕು. ನಾನು ಹೇಳುವಂತ ಭಕ್ತರು ದಯವಿಟ್ಟು ಬರಬೇಕಾಗಿ ಬರ್ರಿ. ಹಾ, ಮುರುಡಿ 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 ಗ್ರಾಮದ ಭಕ್ತರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ.
ಮುರುಡಿ ಗ್ರಾಮ.
ಇದೇನ್ರಿ?
ಕುರ್ನಳ್ಳಿ.
ಕುರ್ನಳ್ಳಿ. ಆ ಕುರ್ನಳ್ಳಿ ಗ್ರಾಮದ ಭಕ್ತರು, ಕುರ್ನಳ್ಳಿ ಗ್ರಾಮದ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕು. ಓಯಪ್ಪ,
ಬರ್ರಿ.
ಇದನ್ರಿ ಅಂಕಡಹಳ್ಳಿ, ಅಖಂಡಹಳ್ಳಿ.
ಅಖಂಡಹಳ್ಳಿ.
ಅಖಂಡಹಳ್ಳಿ ಗ್ರಾಮದ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ. ಕೋಣಸಿರಸಗಿ ಗ್ರಾಮದ ಭಕ್ತರು ಮಡಿವಾಳಪ್ಪನವರ ಪದವನ್ನು ಜೀವಂತವಾಗಿ ಅಲ್ಲಿ ಒಂದು ಪದಗಳನ್ನು ಸೃಷ್ಟಿ ಮಾಡಿದ್ದಾರೆ. ಕೋಣಸಿರಸಗಿ ಗ್ರಾಮದ ಭಕ್ತರು ಅವರು ಬಂದು ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ. ನಂದಿಹಾಳ್,
ನಡಿಹಾಳ್, ನಡಿಹಾಳ್, ನಂದಿಹಾಳ್, ನಂದಿಹಾಳ್,
ನಂದಿಹಾಳ ಗ್ರಾಮದ ಓರ್ವ ಭಕ್ತರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೊಳ್ಳಬೇಕು. ಸಲಾದಹಳ್ಳಿ ಗ್ರಾಮದ ಓರ್ವ ಭಕ್ತರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು.
ನೀರು ತೋರಿ, ಒಂದು ಬಾಟ್ಲಿ ನೀರು ತೋರಿ.
ಬಳ್ಳುಂಡಿಗೆ ಗ್ರಾಮದ ಭಕ್ತರು, ಬಳ್ಳುಂಡಿಗೆ ಗ್ರಾಮದ ಓರ್ವ ಭಕ್ತರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಎಲ್ಲಿ ದರ್ಶನಕ್ಕೆ ರೀ? ಹಾಂ ಬರ್ರಿ. ಹೊರ್ ನಹಾಳನ್ರಿ?
ನಡಿಹಾಳ್.
ನಡಹಾಳ ಗ್ರಾಮದ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಬಿದನೂರು ಗ್ರಾಮದ ಅಕ್ಕನ ಬಳಗ, ಬಿದನೂರು ಗ್ರಾಮದ ಅಕ್ಕನ ಬಳಗದ ವತಿಯಿಂದ ಓರ್ವ ಮಹನೀಯರು ಬಂದು ಆಶೀರ್ವಾದವನ್ನು ತೆಗೆದುಕೋಬೇಕು. ಕೃಷ್ಣಪ್ಪನವರ ಹುಟ್ಟಿರುವಂಥ ಜನ್ಮಸ್ಥಳ ಖೈನೂರು. ಆ ಖೈನೂರು ಗ್ರಾಮದ ಓರ್ವ ಮಹನೀಯರು ಬಂದು ಖೈನೂರು ಹಾಂ ಏನ್ರಿ ಕಾಚಾಪುರ್ ಆ ಶಾಲ್ ತೋಜ ಕಾಚಾಪುರ್ ಗ್ರಾಮದ ಓರ್ವ ಮಹನೀಯರು ಬಂದು ಆಶೀರ್ವಾದವನ್ನ ತೆಗೆದುಕೋಬೇಕು. ಸಂಗಟಾಣ್ ಏನು ಸುಂಗಟಾಣ್,
ಸುಂಗುಟಾಣ್,
ಸುಂಗಟಾಣ್ ಗ್ರಾಮದ ಓರ್ವ ಮಹನೀಯರು ಬಂದು ಆಶೀರ್ವಾದವನ್ನ ತೆಗೆದುಕೋಬೇಕು. ಬೆಣ್ಣೂರ, ಬೆಣ್ಣೂರು ಗ್ರಾಮದ ಓರ್ವ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕಾಗಿ ಅವರಲ್ಲಿ ವಿನಂತಿ. ಮಯೂರ್,
ಮಯೂರಿ, ವರ್ವಿ, ಆಮೇಲೆ ಜಂಬೇರಾಳ ಒಂದು.
ಮಯೂರು ಗ್ರಾಮದ ಮಯೂರು ಗ್ರಾಮದ ಓರ್ವ ಮಹನೀಯರು ಬಂದು ಆಶೀರ್ವಾದವನ್ನು ತೆಗೆದುಕೋಬೇಕಾಗಿ ಅವರಲ್ಲಿ ವಿನಂತಿ. ವರ್ವಿ ಗ್ರಾಮದ ಓರ್ವ ಮಹನೀಯರು ಬಂದು ಪೂಜ್ಯರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು.
ತದನಂತರ ಲಾಸ್ಟ್ ಮಡದಾಳ ನೇರ್ಲು.
ಬಾ ಅಲ್ಲಿ ಡಾಕನ್ ತೆಗಿ.
ಜಂಬೇರಾಳ.
ಜಂಬೇರಾಳ್, ಹಾಂ, ಜಂಬೇರಾಳ್ ಗ್ರಾಮದ ಓರ್ವ ಮಹನೀಯರು ಬಂದು ಆಶೀರ್ವಾದವನ್ನ ತೆಗೆದುಕೋಬೇಕು.
ಕೈನೂರು ಹೇಳಿ.
ಆ ಚಾನಲ್ ಯಾವ್ದ್ರಿ? ಓ brother, channel
ACS YouTube channel, ACS YouTube channel Kadakol.
AC, ಹಾಂ, ACSV Kadakol ಮಠದ ಯೂಟ್ಯೂಬ್ ಚಾನಲ್. ಆ ಚಾನಲ್ನಿಂದ ನಾವು ಅನೇಕ ಗೀತೆಗಳನ್ನು, ವಿಚಾರಗಳನ್ನು ತಿಳ್ಕೊಂಡಿವಿ. ಅವರಿಗೊಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟುತ್ತಾ ಅವರಿಗೂ ಕೂಡ ಪೂಜ್ಯರಿಂದ ಗೌರವದ ಸನ್ಮಾನ. ಜಂಬೇರಾಳ ಗ್ರಾಮದ ಭಕ್ತರು ಓರ್ವ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಮತ್ತೆ
ಯಾವುದಾದ್ರೂ ಗ್ರಾಮ ಉಳಿದಿದ್ರೆ
ಮಹಂತ ಗೌಡ್ರು ಅತ್ನೂರ್, ನಮ್ಮ ಅತ್ನೂರಿನ ಮಹಂತ ಗೌಡ್ರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಅತ್ನೂರಿನ ಮಹಂತ ಗೌಡ್ರು. ಮತ್ತೆ ಬೋಗಣ್ ಸೌಕರ್, ಹಾಂ,
ಯೋಗಣ ಸೌಕರ್, ಯೋಗಣ ಸೌಕರ್ ಮಾತ್ರ. ಯೋಗಣ.
ಯೋಗಣ್ಣ, ಹಾಂ, ಯೋಗಣ್ಣ ಸಾವ್ಕಾರರು ಮದರಾಬಿ, ಯೋಗಣ್ಣ ಸಾವ್ಕಾರರು ಮದರಾಬಿ ಅವರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕಾಗಿ ಅವರಲ್ಲಿ ವಿನಂತಿ.
ಹಾಂ, ಮಲ್ಲನಗೌಡ.
ಹಾಂ, ಮತ್ತೆ ಯಲ್ಲಣ್ಣಗೌಡ ದಣ್ಣೂರು, ಯಲ್ಲಣ್ಣಗೌಡ ಡಣ್ಣೂರು ಅವರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು. ಕಲ್ಯಾಣರಾವ್ ಪಾಟೀಲ್ ಮದರಾಬಿ, ಕಲ್ಯಾಣರಾವ್ ಪಾಟೀಲ್ ಮದರಾಬಿ ಅವರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕಾಗಿ ಅವರಲ್ಲಿ ವಿನಂತಿ. ಇಲ್ಲಿವರೆಗೆ ಸನ್ಮಾನದ ಕಾರ್ಯಕ್ರಮಗಳನ್ನ ಅಪ್ಪವರ ಗೌರವದ ಶ್ರೀರಕ್ಷೆಯಿಂದ ನೆರವೇರ್ತಾ ಬಂದಿದ್ದಾವೆ. ದಯವಿಟ್ಟು ಇಲ್ಲಿ ಕೂತಿರುವಂತ ಯಾರು ಮಾತನಾಡಬಾರ್ದು. ಹಾಂ,
ಶರಣಪ್ಪ ಸಾವು ಯತ್ನಾಳ್.
ಹ್ಞೂ ರೀ, ಹಾಂ ಹೇಳಿ.
ಲೊಕೇಶನ್ ಮೂರು ಅದಾರ. ಶಾಪುರ್ದಾಗ ಕನ್ಯಾಕೊಳೂರು ಭಕ್ತರು ಇಬ್ಬರು ಅದಾರ. ಮತ್ತು ಮಂದ್ಯಾರ ಹಿಪ್ರಿಗಿ.
ಹಾಂ ಹೇಳ್, ಇಲ್ಲೇ ಇಲ್ಲ. ಶಾಪುರ್ ತಾಲೂಕಿನ
ಕನ್ಯಾಕೊಳೂರು.
ಕನ್ಯಾಕೋಳೂರು.
ಕನ್ನೆಕೋಳೂರು ಗ್ರಾಮದ ಓರ್ವ ಮಹನೀಯರು ಬಂದು ಕನ್ನೆಕೋಳೂರು ಓರ್ವ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕಾಗಿ ಅವರಲ್ಲಿ ವಿನಂತಿ.
ಮಂದ್ಯಾರ ಹಿಪ್ರಿಗಿ ಭಕ್ತರು.
ಮತ್ತೆ ಮಂದೇವಾಲ ಹಿಪ್ಪರಗಿ ಗ್ರಾಮದ ಓರ್ವ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು.
ನಾಳೆ ಕೂಡ ಇದರಿಂದ
ಎಂದ್ರಿ ನಂದಾಯ್ತು.
ಮಂದಿ.
ಮತ್ತೆ ಯಾರ್ರಿ?
ಮಂದೇವಾಲಿ ಹಿಪ್ಪರಗಿ, ಮಂದೇವಾಲಿ.
ಮಂದೇವಾಲ್ ಹಿಪ್ಪರಗಿ, ಮಂದೇವಾಲ್ ಹಿಪ್ಪರಗಿ ಗ್ರಾಮದ ಓರ್ವ ಮಹನೀಯರು ಬಂದು
ಯಾರು ಪಾದಯಾತ್ರೆ ಬಂದಾರ?
ಏ ಅಜ್ಜ ಬಾ ಅಜ್ಜ, ಏ ಅಜ್ಜ ಕರ್ರಿ, ಅಜ್ಜ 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 ಬರ್ರಿ, ಚಪ್ಪಾಳೆ ತಟ್ರಿ ಅಜ್ಜ.
ದೊಡ್ಡಪ್ಪಗೌಡ.
ಹಾ,
ದೊಡ್ಡಪ್ಪಗೌಡ ಹರ್ನಾಳ್.
ದೊಡ್ಡಪ್ಪ ಗೌಡ್ರು ಹರ್ನಾಳ್ ಬಿ, ದೊಡ್ಡಪ್ಪ ಗೌಡ್ರು ಹರ್ನಾಳ್ ಬಿ ಅವರು ಬಂದು ಅಪ್ಪ ಅವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕು.
ಬಿ.
ಆತ್ರಿ, ಆತ್ರ ನಿಮ್ದೆಲ್ಲ ಆತ?
ಶರಣಪ್ಪ ಸಾವು.
ಹಾ.
ಶರಣಪ್ಪ ಸಾವು.
ಹಾ, ಶರಣಪ್ಪ ಸಾವು ಯತ್ನಾಳ್ ಈ ಮಹನೀಯರು ಬಂದು ಅಪ್ಪವ್ರ ಹತ್ರ ಆಶೀರ್ವಾದವನ್ನ ತೆಗೆದುಕೋಬೇಕಾಗಿ ಅವರಲ್ಲಿ ವಿನಂತಿ.
ಗೊಬ್ಬರ ಬಿ.
ಹಾ,
ಭೋಜರಾಜ್ ಗೌಡ್ರ ಚಿರಂಜೀವಿ ಮಡಿವಾಳಪ್ಪ.
ಗೊಬ್ಬರ ಬಿಯ ಭೋಜರಾಜ್ ಗೌಡ್ರ ಚಿರಂಜೀವಿ
ಮಡಿವಾಳಪ್ಪ.
ಮಡಿವಾಳಪ್ಪನವರು, ಮಡಿವಾಳಪ್ಪ ಪಾಟೀಲ್ರವರಿಗೆ ಅಪ್ಪವರಿಂದ ಗೌರವದ ಸತ್ಕಾರವನ್ನ ನೆರವೇರ್ತಾ ಇದೆ. ದಯವಿಟ್ಟು ಒಂದ್ಸಲ ಅವರಿಗೂ ಕೂಡ ಅಪ್ಪವರು ಗೌರವದ ಸತ್ಕಾರವನ್ನು ನೆರವೇರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಮರ್ಪಣೆಯನ್ನ ಮಾಡೋಣ. ಚೌಡಾಪುರದ ನಮ್ಮ ಗುರಣ್ಣ ಸಾವ್ಕಾರರು ಲಿಂಗಶೆಟ್ಟಿ ಅವರಿಗೆ ಅಪ್ಪವರಿಂದ ಗೌರವದ ಸತ್ಕಾರವನ್ನು ನೆರವೇರ್ತಾ ಇದೆ. ಅವರನ್ನ ಗೌರವದ ಸತ್ಕಾರವನ್ನು ಅಪ್ಪವರು ದಯಮಾಡಿಸಬೇಕು, ದಯಪಾಲಿಸಬೇಕು.
ಇದು
ಪುಸ್ತಕ ಪ್ರತಿ ಬಿಡುಗಡೆ ಮಾಡೋದು ಅದೇ ಹಳಿ ಪುರಾಣ ಎಲ್ ಕೆ ಅಲ್ದಾಳ್ರು ಬರ್ದಿದ್ದೆ.
ಹಾಂ, ಅದೇ ರೀ, ಎರಡನೇ ಭಾಗ ಮುದ್ರಣ ಆಗ್ಯದ.
ಹಾಂ,
ಒಂದು ಭಾಗದ ಖಾಲಿ ಆದ್ಮೇಲೆ ಮತ್ತೆ ಎರಡನೇ ಭಾಗದ ಮುದ್ರಣ ಮಾಡ್ಯಾರ ರೀ.
ಸುಮ್ಕೊಂಡ್ರಿ.
ಹೇಳ್ರಿ, 2 ನಿಮಿಷ ಬಿಡ್ರಿ.
ಆಯ್ತು. ದಯವಿಟ್ಟು ಅಲ್ಲಿ ತಾಯಂದ್ರು ಕುತ್ಕೋಬೇಕು. ಊರಪ್ಪ. ಹಾಂ.